ಭಾಗದಲ್ಲಿ ವರುಣನ ಆರ್ಭಟದಿಂದ ಈಗಾಗಲೇ ಮೂಡಿಗೆರೆ ತಾಲೂಕು ಚಕ್ಕಮಕ್ಕಿ ಗ್ರಾಮದ ಚಕ್ಕಮಕ್ಕಿ ಗ್ರಾಮದ ಬಗ್ಗಸ್ಗೋಡಿನ ಎಂಬಲ್ಲಿ ಒಂದು ದನದ ಕೊಟ್ಟಿಗೆಯಲ್ಲಿ ದನ, ಕುರಿ ಮತ್ತು ಕೋಳಿಗಳು ಸಾಕಣೆ ಮಾಡ್ತಿದ್ದರು. ಅದು ನಿನ್ನೆ ರಾತ್ರಿ ಏನು ಗೋಡೆ ಕುಸಿದು ಅದರೊಳಗೆ ಈಗಾಗಲೇ ನೀವು ಅವಶೇಷವನ್ನು ನೋಡ್ತಾ ಇದ್ದೀರಿ. ಅದರೊಳಗೆ ಕುರಿ ಇರ್ಬೋದು, ಕೋಳಿ ಇರ್ಬೋದು, ದನ ಇರ್ಬೋದು, ಎಲ್ಲಗಳನ್ನು ಈಗಾಗಲೇ ಪರಿಶೀಲನೆ ಮಾಡ್ತಿದ್ದಾರೆ. ಈಗಾಗಲೇ ನಾವು ಆ ಸ್ಥಳದಿಂದ ಒಳಗೆ ಹೋಗ್ತಿದ್ದೀವಿ. ಜ್ವಾರ ಎಸ್ ಮೊಹಮ್ಮದ್ ಅವರ ಏನು ಸರ್ಕಾರದಿಂದ ಶಂಕ್ಷನ್ ಆಗಿರುವಂತಹ ದನದ ಕೊಟ್ಟಿಗೆಯಲ್ಲಿ ದನಗಳು ಮತ್ತು ಕುರಿಗಳು ಮಲಗಿದ್ದು, ರಾತ್ರಿ ಸಮಯದಲ್ಲಿ ಸುಮಾರು ಹನ್ನೆರಡು ಗಂಟೆಯ ಸಮಯದಲ್ಲಿ ಈಗಾಗಲೇ ಕುರಿಗಳು ಸತ್ತಿದ್ದು, ಕೋಳಿಗಳು ಸತ್ತಿದ್ದು, ಮತ್ತೆ ದನಗಳಿಗೆ ಸತ್ತಿರಬಹುದು ಎನ್ನುವ ಶಂಕೆ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಜ್ವಾರ ಅವರ ದಂಪತಿಯವರ ಮಗನಾದ ಅಜೀಜ್ ಎಂಬುವರು, ಹಕೀಮ್ ಎಂಬುವರು ಈಗಾಗಲೇ ಸಂದರ್ಶನದಲ್ಲಿ ಸಿಕ್ಕಿದ್ದಾರೆ. ಅವರನ್ನು ಕೇಳಿ ನೋಡೋಣ. ಊಟ ಬಿಡ್ತೀಗ
ಬಗ್ಗಸ್ಕೋಡು ಗ್ರಾಮದಲ್ಲಿ ಇದು ಬರ್ತದೆ. ಇದು ಎರಡು ಮೂ ಎರಡು ವರ್ಷ ಮುಂಚೆ ಈ ಸೆಡ್ಡು ನಮಗೆ ಗ್ರಾಮ ಪಂಚಾಯತಿಯಿಂದ ಬಂದಿತ್ತು. ದನ, ಕುರಿ ಮತ್ತು ಕೋಳಿಗಳನ್ನ ಸಾಕ್ತಾ ಇದ್ವಿ. ಇವಾಗ ಕುರಿ ಸತ್ತೋಗಿದೆ, ಮತ್ತೊಂದು ಎರಡು ಕುರಿ ಅಡಿಗಡೆ ಇರ್ಬೋದು ಅಂತೇಳಿ ಎಲ್ಲ ಓಡೋಗಿದೆ. ರಾತ್ರಿ ಬಾರ ಧಾರಾಕಾರ ಮಳೆ ಆಗಿದೆ. ದನ ಒಂದು ದನ ಇದೆ, ಒಂದು ದನ ಗದ್ದೆಯಲ್ಲಿದೆ, ಇನ್ನೊಂದು ದನ ಇದೆಯಾ ಅದ್ರ ಅಡಿಯಲ್ಲಿ ಏನಂತ ವಿಷಯ ಗೊತ್ತಿಲ್ಲ. ಇನ್ನು ಕ್ಲೀನ್ ಮಾಡೋದು ನೋಡಬೇಕು. ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಹೇಳಿದ್ದೀವಿ, ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಾದ್ಮೇಲೆ ಇದನ್ನು ಓಪನ್ ಮಾಡಿ ಏನು ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ಹೇಳ್ತೀವಿ.
ತಮ್ಮ ಹೆಸರು?
ಹಕೀಮ್ ಅಂತ ಹೇಳಿ. ನಿನ್ನೆ ಮಳೆ ಬಂದ ಮಳೆ ಧಾರಾಕಾರ ಮಳೆಯಾಗಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಎರಡು ವರ್ಷ ಮುಂಚೆ ಬಂದಂಥ ಸೆಡ್ಡು ಕಂಪ್ಲೀಟ್ ಕುಸಿತಾಗಿ ಕಾಣಿಸ್ತಿದೆಲ್ಲ ಫುಲ್ಲು ಹೋಗಿದೆ. ಅದರಲ್ಲಿ ದನ ಒಂದು ಮೂರು ದನ ಮತ್ತು ಒಂದು ಹದಿನೈದು ಕುರಿಗಳಿತ್ತು. ಅದು ಇವಾಗಲೇ ಎಲ್ಲ ಮಣ್ಣಿನ ಅಡಿಗೆ ಆಗಿಬಿಟ್ಟಿದೆ. ಇವಾಗ ಕೋಳಿ ಎಷ್ಟಿದೆ, ಕುರಿ ಎಷ್ಟಿದೆ ಅಂತ ಗೊತ್ತಿಲ್ಲ. ಮತ್ತು ಎರಡು ಕುರಿ ಕಾಲು ಫ್ರ್ಯಾಕ್ಚರ್ ಆಗಿ ಅಲ್ಲೇ ಕಾಣಿಸ್ತಿತ್ತು, ಆ ಕಡೆ ಓಡೋಗಿದೆ. ಮತ್ತು ಒಂದು ಕುರಿ ಒಂದು ಸತ್ತೋಗಿದೆ. ಮತ್ತು ಕುರಿ ಎಷ್ಟು ಸತ್ತೋಗಿದೆಯಾ ಓಡಿದೆಯಾ ಅಂತ ಗೊತ್ತಿಲ್ಲ. ಇನ್ನೇನು ತೆಗೆದ್ಬಿಟ್ಟು ನೋಡಬೇಕು. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೇಳಿದ್ದಾರೆ, ಪಿ ಡಿ ಒ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದಾದಮೇಲೆ ಇದು ಕ್ಲೀನ್ ಮಾಡಿ ಅದ್ರ ಅಡಿಗಡೆ ದನ ಬಾಕಿ ಆಗಿದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಕುರಿನೂ ಅಷ್ಟೇ ನೋಡಿ ತಿಳಿಸ್ತೀವಿ.
ಇದಕ್ಕೆ ಈಗಾಗಲೇ ಇವರ ಏನು ಕುರಿ ಸೆಡ್ ಬಿದ್ದಿದೆ ಬೆಳಗಿನ ಜಾವ. ಪಾಪ ಸುಮಾರು ಇದರಿಂದನೇ ಅವರು ಅವರ ತಂದೆ ಮತ್ತು ತಾಯಿ ಒಂದು ಕುರಿ ಮತ್ತು ದನ ಕೋಳಿಗಳನ್ನು ಸಾಕೊಂಡು ಜೀವನ ಮಾಡ್ತಾಯಿದ್ರು. ಈಗ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಆ ಬೇಗ ಬಂದು ಇದಕ್ಕೇನೋ ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು. ಅದೇ ರೀತಿ ಒಂದು ಶೆಡ್ಡನ್ನು ಸಹ ಒಂದು ಸರ್ಕಾರದಿಂದ ಕುರಿ ಸಾಕಣೆಗೆ ಮತ್ತು ಕೋಳಿ ಸಾಕಣೆದು ಮಾಡಿದಂಥ ಶೆಡ್ಡನ್ನು ಒಂದು ಸ್ಯಾಂಕ್ಷನ್ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಆ ರೀತಿ.